ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿನ್ನೆ ಹಾಗೂ ಮೊನ್ನೆಯಿಂದ ನಮ್ಮ ಹಲವು ವ್ಯೂವರ್ಸ್ ಕಮೆಂಟ್ ಸೆಕ್ಷನ್ ಅಲ್ಲಿ ಒಂದು ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಮಾರ್ಕೆಟ್ ಕಂಡೀಷನ್ ಸದ್ಯದ ಮಟ್ಟಿಗೆ ನೆಗೆಟಿವ್ ಇದೆ, ಇಂಥ ಸಂದರ್ಭದಲ್ಲಿ ನಾವು ಯಾವ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಬೆಸ್ಟ್, ಹಾಗೆ ಒಂದಷ್ಟು ಮಟ್ಟಿಗೆ ಸೇಫ್ಟಿ ಇರುತ್ತೆ ಅಂತ ಸ್ಟಾಕ್ಗಳ ಬಗ್ಗೆ ತಿಳಿಸ್ಕೊಡಿ, ಮಾರ್ಕೆಟ್ ಬೀಳುವಾಗ ಬೈ ಮಾಡಬಹುದಾಗಿರುವಂತ ಷೇರುಗಳ ಬಗ್ಗೆ ತಿಳಿಸ್ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ರಿ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಟಾಪ್ ಟೆನ್ ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ಈ ಷೇರುಗಳು ಕಡಿಮೆ ರಿಸ್ಕ್ ಇರುವಂತ ಷೇರುಗಳು, ಜೊತೆಗೆ ಇವು ಯಾವ ಷೇರುಗಳು ಕೂಡ ಹೊಸ ಷೇರುಗಳು ಅಲ್ವೇ ಅಲ್ಲ. ನಿಮ್ಗೆ ಈಗಾಗಲೇ ನಾನು ಸಾಕಷ್ಟು ಸಲ ವಿಡಿಯೋ ಮಾಡಿದ್ದೀನಿ. ಜೊತೆಗೆ ಮಾರ್ಕೆಟ್ ಇದೇ ತರ ಇನ್ನು ಮುಂದೆ ಕೂಡ ಬಿದ್ರೂನು ಇವೇ ಷೇರುಗಳನ್ನೇ ಕವರ್ ಮಾಡೋದು ಕಡಿಮೆ ರಿಸ್ಕ್ ಸೆಗ್ಮೆಂಟ್ ಅಲ್ಲಿ ನೋಡೋದಾದ್ರೆ. ಹಿಂದೆನೂ ಕೂಡ ಇವೇ ಷೇರುಗಳನ್ನ ಕವರ್ ಮಾಡಿದ್ದೀನಿ, ಮುಂದೆನೂ ಕೂಡ ಇವನ್ನೇ ಕವರ್ ಮಾಡೋದು. ಯಾಕೆ ಅಂತಂದ್ರೆ ಇವೆಲ್ಲನೂ ಕೂಡ ವೆಲ್ ಎಸ್ಟಾಬ್ಲಿಷ್ಡ್ ಬಿಸ್ನೆಸ್ ಅನ್ನ ಹೊಂದಿರುವಂತ ಕಂಪನೀಸ್, ಜೊತೆಗೆ ದೊಡ್ಡ ದೊಡ್ಡ ಕ್ರೈಸಿಸ್ ಅನ್ನ ನೋಡಿ ಕೂಡ ಸಸ್ಟೈನ್ ಆಗಿರುವಂತಹ ಕಂಪನೀಸ್. ಎರಡ್ ಸಾವಿರದ ಎಂಟರ ಗ್ಲೋಬಲ್ ಕ್ರೈಸಿಸ್ ಅನ್ನ ನೋಡಿದವೆ, ಎರಡ್ ಸಾವಿರದ ಹದಿಮೂರರ ಕ್ರೈಸಿಸ್ ಅನ್ನ ನೋಡಿದ್ವಿ, ರೀಸೆಂಟ್ ಎರಡ್ ಸಾವಿರದ ಇಪ್ಪತ್ತರ ಕೋವಿಡ್ ಕ್ರಾಶ್ ಅನ್ನ ನೋಡಿದವೆ. ಅವೆಲ್ಲವನ್ನು ಕೂಡ ನೋಡಿ ಇನ್ನು ಸ್ಟ್ರಾಂಗ್ ಆಗಿ ನಿಂತಿದ್ದಾವೆ. ಹಾಗಾಗಿ ವೆಲ್ ಎಸ್ಟಾಬ್ಲಿಷ್ಡ್ ಬಿಸ್ನೆಸಸ್ ಅನ್ನ ಹೊಂದಿರುವಂತಹ ಕಂಪನೀಸ್ ಇಲ್ಲಿ ಕಡಿಮೆ ರಿಸ್ಕ್ ಇರುತ್ತೆ, ರಿವಾರ್ಡ್ ಕೂಡ ಕಡಿಮೆ ಇರುತ್ತೆ. ಕಡಿಮೆ ಅಂತಂದ್ರೆ ನಿಮ್ಗೆ ಎಫ್ ಡಿಗಿಂತ ಕಡಿಮೆ ಸಿಗೋದಿಲ್ಲ. ಆನ್ ಅನ್ ಅವರೇಜ್ ಆರಾಮಾಗಿ ಅಬೌಟ್ ಟ್ವೆಲ್ ಪರ್ಸೆಂಟ್ ರಿಟರ್ನ್ಸ್ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. Twelve percent C A G R ಅಂತಂದ್ರೆ ಬೆಸ್ಟ್ ರಿಟರ್ನ್ಸ್ ಅಂತಾನೆ ಕನ್ಸಿಡರ್ ಆಗುತ್ತೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಲಾಂಗ್ ಟರ್ಮ್ ಅಲ್ಲಿ. ಹಾಗೆ ಇನ್ ಕೇಸ್ ನಿಮ್ಗೆ ಇವು ಕಡಿಮೆ ರಿಸ್ಕ್ ಇರುವಂತಹ ಕಂಪನೀಸ್, ಸ್ವಲ್ಪ ರಿಸ್ಕ್ ಜಾಸ್ತಿ ತಗೊಳಕ್ಕೂ ಕೂಡ ನಾವು ರೆಡಿ ಇದ್ದೀವಿ, ಅಂತಹ ಕಂಪನಿಗಳ ಬಗ್ಗೆ ಕೂಡ ತಿಳಿಸ್ಕೊಡಿ, ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಬಹುದಾಗಿರುವಂತಹ ಕಂಪನಿಗಳ ಬಗ್ಗೆ ಕೂಡ ತಿಳಿಸ್ಕೊಡಿ ಅನ್ನೋದಾದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹೇಗಿದ್ರು ಇವತ್ತು ಸಂಡೇ ಇದೆ, ಸಂಜೆ ವಿಡಿಯೋದಲ್ಲಿ ಅದನ್ನು ಒಂದು ಕವರ್ ಮಾಡಿ ತಿಳಿಸ್ಕೊಡೋಂತ ಪ್ರಯತ್ನ ಮಾಡ್ತೀನಿ. ಸ್ವಲ್ಪ ರಿಸ್ಕ್ ಇರುವಂತಹ ಕಂಪನೀಸ್ ಅನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ತುಂಬಾ ಜನ ಇದಕ್ಕೆ ರೆಸ್ಪಾಂಡ್ ಮಾಡಿದ್ರೆ ಅದನ್ನು ಕೂಡ ಕವರ್ ಮಾಡಿ ತಿಳಿಸ್ಕೊಡೋಂತ ಪ್ರಯತ್ನ ಮಾಡ್ತೀನಿ. ಮುಂದುವರಿಯೋಣ. ಅದಕ್ಕೆ ಮುಂಚೆ ನಮ್ಮ ಎಸ್ ಎಂ ಕೆ ಗೆಳೆಯರ ಬಳಗ ಚಾನಲ್ ಅಲ್ಲಿ ನಿನ್ನೆ ಒಂದು ಹೊಸ ವಿಡಿಯೋ ಬಂದಿದೆ, ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ನೋಡ್ಬೋದು. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೀನಿ, ಒಂದ್ಸಲ ನೋಡ್ಬೋದು. ಗೆಳೆಯರೆ, ಮುಂದುವರೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ನಿಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಈಗ ಕ್ಯೂ ಟು ರಿಸಲ್ಟ್ ಸೀಸನ್. ನಾವು ಡಿಸಿಷನ್ ತಗೊಳ್ಳೋ ಮುಂಚೆ ಕಂಪನಿಗಳ ರಿಸಲ್ಟ್ ಅನ್ನ ನೋಡಿ ಡಿಸಿಷನ್ ತಗೊಂಡ್ರೆ ಖಂಡಿತ ನಮ್ಗೆ ಇನ್ನೂ ಒಳ್ಳೆ ಪಿಕ್ಚರ್ ಗೊತ್ತಾಗುತ್ತೆ. ಯಾಕಂದ್ರೆ ಕ್ಯೂ ಟು ರಿಸಲ್ಟ್ ಚೆನ್ನಾಗಿದ್ರೆ ಮಾರ್ಕೆಟ್ ಅಪ್ರಿಶಿಯೇಟ್ ಮಾಡ್ಬೋದು, ರಿಸಲ್ಟ್ ಚೆನ್ನಾಗಿಲ್ಲ ಅಂತಂದ್ರೆ ಮಾರ್ಕೆಟ್ ಡಿಸಪಾಯಿಂಟ್ಮೆಂಟ್ ಅನ್ನ ಮಾಡ್ಬೋದು. ಸೊ ಹಾಗಾಗಿ ರಿಸಲ್ಟ್ ಅನ್ನ ನೋಡ್ಕೊಂಡು ರಿಸಲ್ಟ್ ನ ನಂತರ ಕೂಡ ಬೈ ಮಾಡೋದು ಒಳ್ಳೆ ಮೂವ್ ಆಗುತ್ತೆ. ರಿಸಲ್ಟ್ ಗೆ ವೆಯ್ಟ್ ಮಾಡಿ ಈ ಕಂಪನಿಗಳನ್ನ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ, ರಿಸಲ್ಟ್ ಹೇಗಿರುತ್ತೆ ಅನ್ನೋದನ್ನ ನೋಡಿ ಡಿಸಿಷನ್ ತಗೊಳ್ಬಹುದು. ಜೊತೆಗೆ ಇವೆಲ್ಲ ಕಂಪನೀಸ್ ಇನ್ ಕೇಸ್ ಈ ಕ್ವಾರ್ಟರ್ಲಿ ರಿಸಲ್ಟ್ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅನ್ನು ತಂದ್ರು ಕೂಡ ಮುಂದಿನ ದಿನಗಳಲ್ಲಿ ಕಮ್ ಬ್ಯಾಕ್ ಮಾಡುವಂತ ಪವರ್ ಇರುವಂತಹ ಕಂಪನೀಸ್ ಸ್ಟಡಿ ಮಾಡಬಹುದು. ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂತಂದ್ರೆ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ಬೇಕು. ನಾವು ಶಾರ್ಟ್ ಟರ್ಮ್ ನೋಡೋದಾದ್ರೆ ಖಂಡಿತ ದೂರ ಇದ್ಬಿಡಿ. ಯಾಕಂದ್ರೆ ಶಾರ್ಟ್ ಟರ್ಮ್ ನೆಗೆಟಿವ್ ಟ್ರೆಂಡ್ ನಿಮ್ಗೆ ಗೊತ್ತಿದೆ, ಇದು ಎಲ್ಲಿವರೆಗೂ ಹೋಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಯಾರಿಗೊತ್ತು ನಾಳೆ ಸೆಷನ್ ಅಲ್ಲಿ ರಿಕವರ್ ಆಗ್ಬೋದು ಮಾರ್ಕೆಟ್, ಯಾರಿಗೊತ್ತು ಇನ್ನು ಕೆಳಗಡೆನೂ ಹೋಗ್ಬೋದು. ಸೊ ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಹಾಗಾಗಿ ಶಾರ್ಟ್ ಟರ್ಮ್ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಇಲ್ಲಿ ಒಳ್ಳೆ ರಿಟರ್ನ್ಸ್ ಪಡಿಬಹುದು ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ಸತ್ಯ. ಯಾಕಂದ್ರೆ ಆ ರೀತಿಯ ಸ್ಟಾಕ್ಗಳು. ನಾನು ಮತ್ತೊಮ್ಮೆ ಎಚ್ಚರಿಸಲಿಕ್ಕೆ ಬಯಸ್ತೀನಿ, ಸ್ಟಡಿ ಮಾಡಿ ಕಂಪನೀಸ್ ಅನ್ನ. ನಾನು ರೆಕಮೆಂಡ್ ಮಾಡ್ತಿಲ್ಲ, ಒಳ್ಳೊಳ್ಳೆ ಕಂಪನಿಗಳು ಇವಿದ್ದಾವೆ, ಸ್ಟಡಿ ಮಾಡಿ ಅಂತ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವುಗಳನ್ನ ಸ್ಟಡಿ ಮಾಡಿ ಆ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡೆಸಿಷನ್ ಕೂಡ ತಗೊಳ್ಬಹುದು. ಮೊದಲನೇ ಕಂಪನಿಯನ್ನ ನಾವು ನೋಡಿದ್ರೆ Larsen and Toubro, one of the best company ಅಂತಾನೆ ಹೇಳ್ಬೋದು ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ. ನಾವು ಈ ಹಿಂದೆ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದೀವಿ. ನೀವು ಲಾರ್ಸನ್ ಅಂಡ್ ಟೋಬ್ರೋದಲ್ಲಿ ಇನ್ವೆಸ್ಟ್ ಮಾಡೋದು ಒಂದು ಇಂಡಸ್ಟ್ರಿಯಲ್ಲಿ ಇನ್ವೆಸ್ಟ್ ಮಾಡಿದಾಗೆ. ಕಂಪನಿಯ ವೆಬ್ಸೈಟ್ಗೆ ಹೋಗಿ ನಾನು ಸಾಕಷ್ಟು ಸಲ ತೋರಿಸಿದ್ದೀನಿ ಎಷ್ಟೆಲ್ಲ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ ಅಂತ. ನಾನೀಗ ಕಂಪನಿಯ ವೆಬ್ಸೈಟ್ ಅಲ್ಲಿ ಇದ್ದೀನಿ, ನೋಡ್ಬೋದು. ಅವರ್ ಬಿಸ್ನೆಸಸ್ಗೆ ಹೋದ್ರೆ ಇಲ್ಲಿ ಬಿಸ್ನೆಸ್ ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ, ಹೈಡ್ರೋಕಾರ್ಬನ್ ಇದೆ, ನಂತರ ಪವರ್ ಇದೆ, mineral and metals, precision engineering and systems, heavy engineering, ship building, construction and mining machinery, L and T valves, L and T technology services, ಹಾಗೆ L and T metro rail, L and T finance. ಇವತ್ತು L T T S and L T finance separate listed companies. Realty ಇದೆ, ಎಲ್ ಎನ್ ಟಿ ಸನ್ಫಿನ್ ಇದೆ, ಎಡುಟೆಕ್ ಇದೆ, ಮೈಂಟ್ರಿ ಕೂಡ ಸಪರೇಟ್ ಲಿಸ್ಟ್ ಆಗಿರುವಂತದ್ದು, ಗ್ರೀನ್ ಟೆಕ್ ಇದೆ. ಹಾಗೆ ನಾವು ಇಲ್ಲಿ ಇಂಡಸ್ಟ್ರಿಗೆ ಬಂದ್ರೆ ನೋಡೋದು building and factories, heavy civil infrastructure, transportation infrastructure, smart world and communication, geo structure, water effluent treatment, infrastructure concessions. ಅದು ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ. ನಂತರ ಪವರ್ ಸೆಕ್ಟರ್ಗೆ ಬಂದ್ರೆ ನೋಡಬಹುದು, renewable energy, nuclear power plants, coal and gas power plants, turbines, boilers, plant equipment, ಈ ಎಲ್ಲ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಮತ್ತೆ ಹೈಡ್ರೋಕಾರ್ಬನ್, ನಂತರ process industry, mineral and metal valves, critical piping products ಅನ್ನ ಇಲ್ಲೇ ನೋಡಬಹುದು. ಹಾಗೆ ಏರೋಸ್ಪೇಸ್ ಅಂಡ್ ಡಿಫೆನ್ಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. Defence engineering, ship building, precision products, aerospace, I T products, systems and equipments, finance, real estate, ಈ ಎಲ್ಲ ಬಿಸ್ನೆಸ್ ಸೆಗ್ಮೆಂಟ್ಗಳಲ್ಲಿ ಕೆಲಸ ಮಾಡುವಂತಹ ಕಂಪನಿ ಲಾರ್ಸನ್ ಅಂಡ್ ಟೋಬ್ರೋ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು. ನಾಲ್ಕು ಪಾಯಿಂಟ್ ಎಂಟು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು blue chip company. So blue chip ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದಾಗ ಫೈವ್ ಇಯರ್ಸ್ ಅಲ್ಲಿ ಡಬಲ್ ಟಾರ್ಗೆಟ್ ಇಟ್ಕೊಂಡಿರ್ಬೇಕು ಅಷ್ಟೇ. ಕೆಲವು ಸಲ ಡಬಲ್ ಗಿಂತ ಜಾಸ್ತಿ ಆಗುತ್ತೆ, ಕೆಲವು ಸಲ ಡಬಲ್ ಗಿಂತ ಕಡಿಮೆ ಆಗುತ್ತೆ. ಅಂದ್ರೆ ಐದು ವರ್ಷದಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್. ಇತ್ತೀಚೆಗೆ ಮಾರ್ಕೆಟ್ಗೆ ಎಂಟರ್ ಆಗಿರೋರಿಗೆ ತಿಂಗಳಲ್ಲೇ ಹಂಡ್ರೆಡ್ ಪರ್ಸೆಂಟ್ ಸಿಕ್ಬಿಟ್ಟಿದೆ ಹಲವು ಸ್ಟಾಕ್ಗಳಲ್ಲಿ. ಬಟ್ ಅವೆಲ್ಲನೂ ಕೂಡ ರಿಸ್ಕಿ ಸ್ಟಾಕ್ಗಳು. ಎಸ್ಪೆಷಲಿ ಇಂತಹ ಸಮಯದಲ್ಲಿ, ಇಂತಹ ಕ್ರಿಟಿಕಲ್ ಸಮಯದಲ್ಲಿ ಆ ಸ್ಟಾಕ್ಗಳಲ್ಲಿ ಐವತ್ತು, ಅರವತ್ತು, ಎಪ್ಪತ್ತು ಪರ್ಸೆಂಟ್ ವರೆಗೂ ಕರೆಕ್ಷನ್ ಕೂಡ ಕಂಡು ಬರುತ್ತೆ. ಆದ್ರೆ ಇವುಗಳಲ್ಲಿ ಅಷ್ಟು ದೊಡ್ಡ ಕರೆಕ್ಷನ್ ಕಂಡು ಬರೋದಿಲ್ಲ. ಟ್ವೆಂಟಿ ಪರ್ಸೆಂಟ್ ಕರೆಕ್ಷನ್ ಕಂಡು ಬಂದ್ರೆ ಅದು ಹೆಚ್ಚು ಅಂತ ಹೇಳ್ಬೋದು. ಅದಕ್ಕಿಂತ ಜಾಸ್ತಿ ಬಂದ್ರೆ ಖಂಡಿತ ಅದು ಬಿಗ್ ಅಪರ್ಚುನಿಟಿ ಅಂತಾನೆ ಹೇಳ್ಬೋದು ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ. ಯಾಕಂದ್ರೆ ಇಪ್ಪತ್ತಕ್ಕಿಂತ ಜಾಸ್ತಿ ಡೌನ್ ಆಗಿದೆ ಅಂತಂದ್ರೆ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಕ್ಕದಂಗ ಆಗುತ್ತೆ ಸ್ಟಾಕ್. ಹಾಗಾಗಿ ಅಂತಹ ಸಮಯವನ್ನು ಕೂಡ ಬಳಸ್ಕೊಳ್ಬಹುದು. ಇನ್ ಕೇಸ್ ನಾವು ಈ ಕಂಪನಿಯ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು, ಒನ್ ಇಯರ್ ಅಲ್ಲಿ ಹದಿಮೂರು ಪರ್ಸೆಂಟ್ ಇದೆ. ಅಂದ್ರೆ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್, ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಖಂಡಿತ ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು ಈ ಕಂಪನಿಯಲ್ಲಿ ಡೌನ್ ಫಾಲ್ ಬರೋದು. ನಂತರ ಫೈವ್ ಇಯರ್ಸ್ ಅಲ್ಲಿ ಒನ್ ಫಾರ್ಟಿ ಫೈವ್ ಪರ್ಸೆಂಟ್, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಕಂಪನಿ ಯಾರಿಗೂ ಲಾಸ್ ಮಾಡಿಲ್ಲ. ಯಾರು ತಾಳ್ಮೆಯಿಂದ ಕಾಯ್ದಿದ್ದಾರೋ ಅವರಿಗೆ ಲಾಸ್ ಮಾಡಿಲ್ಲ, ಒಳ್ಳೆ ಲಾಭವನ್ನೇ ಕೊಟ್ಟಿದೆ. ಬಟ್ ವಾಲಟೈಲ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇದೆ. ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದ್ದೀನಿ, ಕಾಫಿ can investing ಬಗ್ಗೆ ಮೆನ್ಷನ್ ಮಾಡಿದೀನಿ. ಈ ಸ್ಟಾಕ್ ಅನ್ನ ಕವರ್ ಮಾಡಿದಾಗ ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ಸ್, ಜಾಸ್ತಿ ದುಡ್ಡಿರುವಂತವ್ರು, ಹೆಚ್ಚು ತಲೆ ಕೆಡಿಸ್ಕೊಳಕ್ ಆಗಲ್ಲ ಮಾರ್ಕೆಟ್ ಬಗ್ಗೆ ಅನ್ನೋಂಥವ್ರು ಇಂಥ ಸ್ಟಾಕ್ ಗಳೆಲ್ಲ ಹಾಕ್ಬಿಟ್ಟು ಸುಮ್ಮನೆ ಇದ್ಬಿಡ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ, ನಮ್ಮ ಇನ್ವೆಸ್ಟ್ಮೆಂಟ್ ಜೀರೋ ಅಂತೂ ಆಗಲ್ಲ, ಒಳ್ಳೆ ರಿಟರ್ನ್ಸ್ ಸಿಕ್ಕೇ ಸಿಗುತ್ತೆ, ಅಟ್ ಲೀಸ್ಟ್ ಫೈವ್ ಇಯರ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಅಂತ ಆ ನಿಟ್ಟಿನಲ್ಲಿ ಇನ್ವೆಸ್ಟ್ಮೆಂಟ್ ಬಿಟ್ಬಿಡ್ತಾರೆ. ಸೊ ಆ ರೀತಿಯ ಕಂಪನಿ ಇದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ನಂತರ I C I C I bank. ಈ ಕಂಪನಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಎಂಟು ಪಾಯಿಂಟ್ ಏಳು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಮೂವತ್ತೊಂದು ಪರ್ಸೆಂಟ್ ಪಾಸಿಟಿವ್ ಇದೆ ಒನ್ ಇಯರ್ ಅಲ್ಲಿ. ಫೈವ್ ಇಯರ್ಸ್ ಅಲ್ಲಿ one ninety nine percent, five years ಅಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಸಿಕ್ಕಿದೆ. ಹಾಗಂತ ನೆಕ್ಸ್ಟ್ ಫೈವ್ ಇಯರ್ಸ್ ಇದೇ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ಬರ್ಬೋದು, ಬರದೇನೋ ಇರ್ಬೋದು. ಬಟ್ ತಾಳ್ಮೆ ಇದ್ರೆ ಖಂಡಿತ ಈ ಕಂಪನಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ಸ್ಟಡಿ ಮಾಡಬಹುದು. I C I C I bank ಅನ್ನು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ, ಕಡಿಮೆ ರಿಸ್ಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸಬಹುದಾಗಿರುವಂತಹ ಕಂಪನಿ. ನಂತರ ನೆಸ್ಲೆ ಇಂಡಿಯಾ ಲಿಮಿಟೆಡ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಎರಡೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನಾನು ಮೊನ್ನೆ ತಾನೇ ಇದರ ಬಗ್ಗೆ ಕವರ್ ಮಾಡಿದ್ದೆ. ಹಾಗೆ ಕಂಪನಿ ಬೇಬಿ ಪ್ರಾಡಕ್ಟ್ ಸೆಗ್ಮೆಂಟ್ ಅಲ್ಲಿ market leader, almost monopoly business ಅಂತಾನೆ ಹೇಳ್ಬೋದು. ಹಾಗೆ ಅದಷ್ಟೇ ಅಲ್ಲ, ಸಾಕಷ್ಟು ಪ್ರಾಡಕ್ಟ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. F M C G segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಎರಡೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಇಲ್ಲೂ ಕೂಡ ಫ್ಲಾಟ್ ಇದೆ. ಹದಿನಾಲ್ಕು ಪರ್ಸೆಂಟ್ ರಿಟರ್ನ್ ಸಿಕ್ಕಿದೆ. ಬಟ್ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಡಿಸೆಂಬರ್ ಇಂದ ಇಲ್ಲಿವರೆಗೂ ಕೂಡ. ನಂತರ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೈಂಟಿ ಫೋರ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ ಇಲ್ಲಿವರೆಗೂ ಕೂಡ. ಸ್ಟಡಿ ಮಾಡಬಹುದು ನೆಸ್ಲೆ ಇಂಡಿಯಾ ಲಿಮಿಟೆಡ್ ಅನ್ನ. ನಂತರ ರಿಲಯನ್ಸ್ ಇಂಡಸ್ಟ್ರೀಸ್, ಯಾವಾಗಲೂ ಕೂಡ ನಾನು ಕವರ್ ಮಾಡ್ತಿರುವಂತಹ ಕಂಪನಿ. ಹದಿನೆಂಟೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಅರೌಂಡ್ ಟ್ವೆಂಟಿ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ ಒನ್ ಇಯರ್ ಅಲ್ಲಿ. ಫೈವ್ ಇಯರ್ಸ್ ಅಲ್ಲಿ ಹಂಡ್ರೆಡ್ ತರ್ಟೀನ್ ಪರ್ಸೆಂಟ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೊ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಇದು ಕೂಡ ಒಂದು ಇಂಡಸ್ಟ್ರಿ. ರಿಲಯನ್ಸ್ ಇಂಡಸ್ಟ್ರೀಸ್ ಅಂದ ತಕ್ಷಣ ಒಂದು ಇಂಡಸ್ಟ್ರಿಯಲ್ಲಿ ಇನ್ವೆಸ್ಟ್ ಮಾಡಿದಾಗೆ, ಯಾವುದೋ ಒಂದು ಸೆಕ್ಟರ್ ಅಲ್ಲಿ ಅಂತಲ್ಲ. ಆಯಿಲ್ ಅಂಡ್ ಕೆಮಿಕಲ್ ಇದೆ, ಎಫ್ ಎಂ ಸಿ ಜಿ ಇದೆ, ಅಂದ್ರೆ ರಿಟೇಲ್, ಡಿಜಿಟಲ್ ಇದೆ, ಜಿಯೋ ರಿನ್ಯೂವಬಲ್ ಎನರ್ಜಿನಲ್ಲಿ ಇನ್ವೆಸ್ಟ್ ಮಾಡಿದೆ. ಹೀಗೆ ಸಾಕಷ್ಟು ಬಿಸ್ನೆಸಸ್ ಈ ಕಂಪನಿಯಲ್ಲಿ ಇದೆ. ಹಾಗಾಗಿ ಇದು ಒಂದು ಇಂಡಸ್ಟ್ರಿ, ಯಾವುದೋ ಒಂದು ಸೆಕ್ಟರ್ಗೆ ಸೀಮಿತ ಆಗಿರುವಂತಹ ಕಂಪನಿ ಅಲ್ಲ. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ ಬಜಾಜ್ finance, N B F C segment ಅಲ್ಲಿ ಬಂದ್ರೆ number one stock according to market cap, ಜೊತೆಗೆ ಮಾರ್ಕೆಟ್ ಲೀಡರ್ ಅಂತಾನು ಹೇಳ್ಬೋದು. ನಾಲ್ಕೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ನೋಡಬಹುದು, ಲೆವೆನ್ ಪರ್ಸೆಂಟ್ ಡೌನ್ ಇದೆ ಒನ್ ಇಯರ್ ಅಲ್ಲಿ. ಫೈವ್ ಇಯರ್ಸ್ ಅಲ್ಲಿ ಏಯ್ಟಿ ಫೋರ್ ಪರ್ಸೆಂಟ್ ಇದೆ ನೋಡಬಹುದು. Especially twenty twenty one September ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್, ಕನ್ಸಾಲಿಡೇಟ್ ಆಗ್ಬಿಟ್ಟಿದೆ. ಒಳ್ಳೆ ಅಪಾರ್ಚುನಿಟಿಯನ್ನ ಕಂಪನಿ ಕೊಡ್ತಾ ಇದೆ. ಇನ್ ಕೇಸ್ ಏನಾದರೂ ಇಲ್ಲಿ ಇನ್ನೂ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರೆ ಅಬ್ವಿಯಸ್ಲಿ ಅದು ಇನ್ವೆಸ್ಟರ್ಸ್ಗೆ ಬಿಗ್ ಅಪಾರ್ಚುನಿಟಿ ಅಂತಾನೆ ಭಾವಿಸಬಹುದು. ಬಟ್ ಎಲ್ಲ ಕಂಪನೀಸ್ ಅಷ್ಟೇ, ರಿಸಲ್ಟ್ ಅನ್ನ ನೋಡಿ. ಸೊ ರಿಸಲ್ಟ್ಗೆ ವೆಯ್ಟ್ ಮಾಡಿ, ರಿಸಲ್ಟ್ ಅನ್ನ ನೋಡಿ, ಆ ನಂತರ ಕೂಡ ಡಿಸಿಷನ್ ತಗೊಳ್ಳೋದು ಅದು ಬೆಟರ್ ಡಿಸಿಷನ್ ಆಗುತ್ತೆ. ಸೊ ಬಜಾಜ್ ಫೈನಾನ್ಸ್ ಅನ್ನ ಸ್ಟಡಿ ಮಾಡ್ಬೋದು. ಖಂಡಿತ ಲಾಂಗ್ ಟರ್ಮ್ಗೆ ನೋಡೋದಾದ್ರೆ ಬಜಾಜ್ ಫೈನಾನ್ಸ್ ಒಳ್ಳೆ ಕಂಪನಿ.
ನಂತರ ಟೈಟನ್ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಲಾಸ್ಟ್ ವೀಕ್ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ. ತುಂಬಾ ಒಳ್ಳೆ ಕಂಪನಿ. ಮೂರು ಪಾಯಿಂಟ್ ಎರಡು ಐದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನ ನೋಡಿದ್ರೆ ಹನ್ನೊಂದುವರೆ ಪರ್ಸೆಂಟ್ ಇದೆ. ಜೊತೆಗೆ ಒಳ್ಳೆ ಕರೆಕ್ಷನ್ ಕೂಡ ಕಂಡು ಬಂದಿತ್ತು ನೋಡಬಹುದು. ಅಲ್ಲಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಡೌನ್ಗೆ ಏಯ್ಟೀನ್ ನೈನ್ಟೀನ್ ಪರ್ಸೆಂಟ್ ಡೌನ್ ಆಗಿ ಈಗ ಒಂದಷ್ಟು ರಿಕವರ್ ಕೂಡ ಆಗಿದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ನೈಂಟಿ ಫೈವ್ ಪರ್ಸೆಂಟ್ ನೋಡಬಹುದು. ಇಲ್ಲೂ ಕೂಡ nearly two hundred percent returns ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ನಮ್ಮ ಭಾರತೀಯರಲ್ಲಿ ಚಿನ್ನದ ಮೇಲೆ ಎಲ್ಲಿವರೆಗೂ ಮೋಹ ಇರುತ್ತೋ ಅಲ್ಲಿವರೆಗೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡೋ ಚಾನ್ಸ್ ಇದೆ ಈ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಟೈಟನ್ ಕಂಪನಿಯನ್ನ as a long term investment. ನಂತರ I T ಸೆಕ್ಟರ್ಗೆ ಬಂದ್ರೆ ಇನ್ಫೋಸಿಸ್ ನಿಯರ್ಲಿ ಎಂಟು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ತರ್ಟಿ ಪರ್ಸೆಂಟ್ ಪಾಸಿಟಿವ್ ಇದೆ. ಜೊತೆಗೆ ಒಳ್ಳೆ ಕರೆಕ್ಷನ್ ನಂತರ ಒಳ್ಳೆ ರಿಕವರಿ ಕೂಡ ಕೂಡ ಕಂಡು ಬಂದಿದೆ ಈ ಸ್ಟಾಕ್ ಅಲ್ಲಿ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one forty two percent returns ಇದೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು almost twenty twenty two high ಏನಿದೆ ಅದೇ ಲೆವೆಲ್ ಅಲ್ಲಿ ಇದೆ ಈಗ ಸ್ಟಾಕ್. ಇನ್ನು ಅದನ್ನ ಬ್ರೇಕ್ ಮಾಡಿಲ್ಲ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ನಂತರ ಇನ್ನೊಂದು I T ಸೆಕ್ಟರ್ನ ದಿಗ್ಗಜ ಟಿ ಸಿ ಎಸ್, ಹದಿನೈದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಹದಿನೇಳು ಪರ್ಸೆಂಟ್ ರಿಟರ್ನ್ಸ್ ಇದೆ. ಫೈವ್ ಇಯರ್ಸ್ ಅಲ್ಲಿ one hundred and four percent ಇದೆ. ಜೊತೆಗೆ ಇಲ್ಲೂ ಕೂಡ ಸೇಮ್ ಎರಡ್ ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ ಇಂದ ಕೂಡ ಕನ್ಸಾಲಿಡೇಟ್ ಆಗಿದೆ. ನೋಡಬಹುದು ನೀವು ಇಲ್ಲಿ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಇಲ್ಲ, ಇಪ್ಪತ್ಮೂರು ಇಪ್ಪತ್ನಾಲ್ಕು ಪರ್ಸೆಂಟ್. ಸೊ ನಾನು ಅವಾಗಲೇ ಹೇಳಿದ್ನಲ್ಲ, ಲಾರ್ಜ್ ಕ್ಯಾಪ್ ಕಂಪನೀಸ್ ತುಂಬಾ ದೊಡ್ಡ ಮಟ್ಟದಲ್ಲಿ ಬೀಳೋಕೆ ಎಕ್ಸೆಪ್ಷನಲ್ ರೀಸನ್ ಇರಬೇಕಾಗತ್ತೆ, ಕೋವಿಡ್ ತರ. ಸೊ ನೀವು ಇಲ್ಲಿ ನೋಡಬಹುದು ಟ್ವೆಂಟಿ ಟ್ವೆಂಟಿಯಲ್ಲಿ around twenty five percent, more than thirty percent ಹೋಗೇ ಇಲ್ಲ, ಅಂದ್ರೆ ಡೌನ್ ಆಗೇ ಇಲ್ಲ ಕೋವಿಡ್ ಕ್ರಾಶ್ ಅಲ್ಲೂ ಕೂಡ. ಯಾಕೆಂತಂದ್ರೆ ಇವೆಲ್ಲ ವೆಲ್ ಎಸ್ಟಾಬ್ಲಿಷ್ಡ್ ಕಂಪನೀಸ್. ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಸೆಂಟಿಮೆಂಟ್ ಇದೆ ಅಂತಂದ್ರೆ ಇನ್ಸ್ಟಿಟ್ಯೂಷನ್ಸ್ ಓಡ್ ಬರ್ತಾರೆ ಈ ಸ್ಟಾಕ್ ಗಳನ್ನ ಬೈ ಮಾಡಕ್ಕೆ. ಯಾಕೆಂದ್ರೆ ಅವರು ರಿಸ್ಕ್ ಇರುವಂತ ಕಡೆ ಇನ್ವೆಸ್ಟ್ ಮಾಡೋದಕ್ಕಿಂತ ರಿಸ್ಕ್ ಇಲ್ಲದೆ ಇರುವಂತ ಕಡೆ ಇನ್ವೆಸ್ಟ್ ಮಾಡ್ತಾರೆ ನೆಗೆಟಿವ್ ಸೆಂಟಿಮೆಂಟ್ ಇದ್ದಾಗ, ಬೇರ್ ಮಾರ್ಕೆಟ್ ಇದ್ದಾಗ. ಹಾಗಾಗಿ ಈ ಸ್ಟಾಕ್ಗಳು ಜಾಸ್ತಿ ಬೀಳುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಒಬ್ರು ಸೆಲ್ ಮಾಡಿದ್ರೆ ಬೈ ಮಾಡಕ್ಕೆ ಇನ್ನೊಬ್ರು ರೆಡಿ ಇರ್ತಾರೆ. ಹಾಗಾಗಿ ಇನ್ಸ್ಟಿಟ್ಯೂಷನ್ಸ್ ಕೂಡ ನೆಗೆಟಿವ್ ಕಂಡೀಷನ್ ಅಲ್ಲಿ ಸೇಫ್ ಇರುವಂತಹ ಸ್ಟಾಕ್ ಗಳನ್ನೇ ಕಾನ್ಸಂಟ್ರೇಟ್ ಮಾಡ್ತಾರೆ. ಹಾಗಂತ ಈ ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಬರೋದಿಲ್ಲ ಅಂತಲ್ಲ, ಖಂಡಿತ ಬರುತ್ತೆ. ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ನೆಗೆಟಿವ್ ಇದ್ದಾಗ ಎಲ್ಲ ಸ್ಟಾಕ್ ಗಳು ಕೂಡ ಬೀಳ್ತವೆ. ಆ ನಂತರ ಬೌನ್ಸ್ ಬ್ಯಾಕ್ ಮಾಡೋ ವಿಚಾರದಲ್ಲಿ ಬಂದ್ರೆ ಇವುಗಳು ಬೇಗ ಬೌನ್ಸ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಇರುತ್ತೆ. ಅದನ್ನ ನಾವು ಸಾಕಷ್ಟು ಸಲ ಮಾರ್ಕೆಟ್ ಅಲ್ಲಿ ನೋಡಿದೀವಿ ಕೂಡ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತ ಕಂಪನಿ. ನಂತರ ಏಷ್ಯನ್ ಪೇಂಟ್ಸ್. ಏಷ್ಯನ್ ಪೇಂಟ್ಸ್ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇದೆ. ಯಾಕೆಂತಂದ್ರೆ ಕ್ರೂಡ್ ಆಯಿಲ್ ಜಾಸ್ತಿ ಆಗ್ತಿರೋದು ಕಂಪನಿಯ ಮಾರ್ಜಿನ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ಅಬ್ವಿಯಸ್ಲಿ ಇಲ್ಲಿ ಸ್ವಲ್ಪ ಜಾಸ್ತಿ ಡೌನ್ ಫಾಲ್ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಬಟ್ ಆ ಡೌನ್ ಫಾಲ್ ಅನ್ನ ನಾವು ಬಳಸ್ಕೊಂಡ್ರೆ ಒಳ್ಳೆ ಲಾಭವನ್ನು ಕೂಡ ಗಳಿಸಬಹುದು. ನೀವು ನೋಡಬಹುದು ನಿಯರ್ಲಿ ಮೂರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಇದೆ ಒನ್ ಇಯರ್ ಅಲ್ಲಿ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಸೆವೆಂಟಿ ಏಟ್ ಪರ್ಸೆಂಟ್. ಇಲ್ಲೂ ಕೂಡ ಟ್ವೆಂಟಿ ಟ್ವೆಂಟಿ ಒನ್ ಸೆಪ್ಟೆಂಬರ್ ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ. ಬಟ್ ಈ ತರದ ನೂರಾರು ಸನ್ನಿವೇಶಗಳನ್ನ ಫೇಸ್ ಮಾಡಿ ಸಕ್ಸಸ್ಫುಲ್ ಆಗಿ ಬಂದಿರುವಂತಹ ಕಂಪನಿ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಜೊತೆಗೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ company, market leader paint sector ಅಲ್ಲಿ almost nearly fifty percent market share ಅನ್ನು ಹೊಂದಿರುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ till October twenty twenty one ವರೆಗೂ. ಆನಂತರ ಕನ್ಸಾಲಿಡೇಟ್ ಆಗಿದೆ. ಇವತ್ತಲ್ಲ ನಾಳೆ ಕಮ್ ಬ್ಯಾಕ್ ಮಾಡೋ ಎಲ್ಲ ತಾಕತ್ತು ಈ ಕಂಪನಿಗಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಏಷ್ಯನ್ ಪೇಂಟ್ಸ್ ಅನ್ನು ಕೂಡ. ನಂತರ ಲಾಸ್ಟ್ ಕಂಪನಿಗೆ ನಾವು ಬರೋದಾದ್ರೆ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್. ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ತರ್ಟಿ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಆಲ್ಮೋಸ್ಟ್ ನೀವು ಇಲ್ಲಿ ನೋಡಬಹುದು, ಜನವರಿಯಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ. ಈಗ ಇನ್ನು ಡೌನ್ ಬಂದಿದೆ ಸ್ಟಾಕ್. ಹಾಗೆ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ three twenty six percent positive ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಅನ್ನು ಕೂಡ. ಇಲ್ಲೂ ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ಮಾರ್ಕೆಟ್ ಬೀಳುವಾಗ ನಾನು ಅವಾಗಲೇ ಹೇಳಿದಾಗ ಎಲ್ಲ ಸ್ಟಾಕ್ ಗಳಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಬರುತ್ತೆ, ಇವುಗಳಲ್ಲಿ ಬರೋದೇ ಇಲ್ಲ ಅಂತಲ್ಲ. ಬಟ್ ಬೌನ್ಸ್ ಬ್ಯಾಕ್ ಫಾಸ್ಟ್ ಆಗಿ ಮಾಡುವಂತ ಕಂಪನೀಸ್ ಆಗಿರ್ತವೆ. ಇವತ್ತಲ್ಲ ನಾಳೆ, ಸ್ವಲ್ಪ ದಿನ ಅದಕ್ಕಾಗಿ ವೆಯ್ಟ್ ಮಾಡಬೇಕಾಗುತ್ತೆ. ಜೊತೆಗೆ ಇವೆಲ್ಲವೂ ಕೂಡ ಕಡಿಮೆ ರಿಸ್ಕ್ ಇರುವಂತ ಕಂಪನೀಸ್. ಜೊತೆಗೆ ಕ್ಯೂ ಟು ರಿಸಲ್ಟ್ಸ್ ಕೂಡ ಇರೋದ್ರಿಂದ ಕ್ಯೂ ಟು ರಿಸಲ್ಟ್ಸ್ ಅನ್ನು ನೋಡಿ ಆ ನಂತರ ಕೂಡ ಡಿಸಿಷನ್ ತಗೊಳ್ಬಹುದು. ಜೊತೆಗೆ ಲಾಂಗ್ ಟರ್ಮ್ ಗೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಶಾರ್ಟ್ ಟರ್ಮ್ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೀವು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ companies. In case risky companies ಬಗ್ಗೆ ಕೂಡ ವಿಡಿಯೋ ಬೇಕು ಅಂತಂದ್ರೆ ರಿಸ್ಕಿ ಸ್ಟಾಕ್ಸ್ ಅಂತಾನೆ ಟೈಪ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಸಂಜೆ ಅವುಗಳ ಬಗ್ಗೆ ಕೂಡ ಒಂದು ಸಪರೇಟ್ ವಿಡಿಯೋ ಕವರ್ ಮಾಡ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.